ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಲ್ಲ SR Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ, ಸೊ ನಾನು ಈ ಸುದ್ದಿ ನೋಡಿ ನಗಬೇಕೋ ಅಳಬೇಕೋ ಏನು ಅಂತ ಗೊತ್ತಾಗ್ತಿಲ್ಲ. ಯಾಕಂತಂದರೆ ನಮ್ಮ ಸುದ್ದಿವಾಹಿನಿಗಳು ಯಾವ ಮಟ್ಟಿಗೆ ಒಂದು ರಿಪೋರ್ಟಿಂಗ್ ನ್ಯೂಸ್ ಮಾಡ್ತಾರೆ ಅಂತಂದರೆ, ಒಂದೇ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಇಟ್ಕೊಂಡು ಒಬ್ಬ ವ್ಯಕ್ತಿ ಸಾವಾಗಿದೆ ಅಂತ ಹೇಳ್ಕೊಂಡು ಪೋಸ್ಟ್ ಮಾಡಿದಂಥ ಒಂದು ಸುದ್ದಿನ ಇಟ್ಕೊಂಡು ಇವ್ರು ಸುದ್ದಿ ಮಾಡ್ತಾರೆ ಅಂತಂದರೆ, ಇಡೀ ನಮ್ಮ ಒಂದು ಚಾನಲ್ ಅಷ್ಟೇ ಅಲ್ಲ, ನಮ್ಮ ಒಂದು ಯಾವುದು ಕನ್ನಡದ ಚಾನಲ್ ಅಷ್ಟೇ ಅಲ್ಲ, ಇಡೀ ನ್ಯಾಷನಲ್ ವೈಡ್ ಸುದ್ದಿವಾಹಿನಿಗಳು ಕೂಡ ಇದನ್ನು ಸುದ್ದಿ ಮಾಡ್ತಾರೆ. ಒಂದು ಕ್ರಾಸ್ ಚೆಕ್ ಮಾಡ್ದೇನೆ, ಗ್ರೌಂಡ್ಗೆ ಹೋಗಿ ಚೆಕ್ ಮಾಡ್ದೇನೆ, ಸೊ ಯಾವುದೇ ಕ್ರಾಸ್ ಚೆಕ್ ಇಲ್ದೇನೆ ಅದ್ರ ಬಗ್ಗೆ ಸುದ್ದಿ ಮಾಡಿಬಿಡ್ತಾರೆ. ಅಟ್ಲೀಸ್ಟ್ ಅದನ್ನು ಸುದ್ದಿ ಮಾಡಿದ್ದಾದಿ ಸ್ವಲ್ಪ ಹೊತ್ತಲಾದರೂ ಅದೇನಾಗಿದೆ, ರಿಯಾಲಿಟಿನಲ್ಲಿ ಏನಾಗಿದೆ ಅನ್ನೋ ಕ್ರಾಸ್ ಚೆಕ್ ಮಾಡೋವಂಥ ಒಂದು ಪೇಷನ್ಸು ಕೂಡ ನಮ್ಮ ಒಂದು ಸುದ್ದಿವಾಹಿನಿಗಳಿಗಿಲ್ಲ. ಸೊ ನಿಮ್ಗೆ ಗೊತ್ತಿರೋಂಗೆ ನಾನು ಮಾತಾಡ್ತಿರೋವಂಥದ್ದು ಪೂನಂ ಪಾಂಡೆ ಅವರ ಬಗ್ಗೆ. ಸೊ ಅವರು ನಿನ್ನೆ ಒಂದು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕ್ತಾರೆ. ಅವರಂದರೆ ಪೂನಂ ಪಾಂಡೆನೇ ಹಾಕಿರಲ್ಲ ಅಥವಾ ಅವರೇ ಹಾಕಿದಾರೋ ಗೊತ್ತಿಲ್ಲ. ಸೊ ಅವರ ಒಂದು ಇನ್ಸ್ಟಾಗ್ರಾಮ್ ಇದರಲ್ಲಿ ಒಂದು ಪೋಸ್ಟ್ ಬರುತ್ತೆ, ಅಂದರೆ ಈ ಒಂದು ಗರ್ಭಕಂಠದ ಒಂದು ಕ್ಯಾನ್ಸರ್ನಿಂದ ಪೂನಂ ಪಾಂಡೆ ಅವರು ಸತ್ತೋಗಿದ್ದಾರೆ ಅಂತ ಒಂದು ಪೋಸ್ಟ್ ಹಾಕ್ತಾರೆ. ಅದನ್ನು ಸುದ್ದಿವಾಹಿನಿಗಳೆಲ್ಲರೂ ಕೂಡ, ಓನ್ಲಿ ನಮ್ಮ ಕನ್ನಡ ರೀಜನಲ್ ಮೀಡಿಯಾ ಮಾತ್ರ ಅಲ್ಲ, ಇಡೀ ಒಂದು ನ್ಯಾಷನಲ್ ಮೀಡಿಯಾಗಳು ಕೂಡ ಇದ್ರ ಬಗ್ಗೆ ಸುದ್ದಿ ಮಾಡ್ತಾರೆ, ಹಿಂಗಾಗಿದೆ ಅಂತ. ಸೊ ಅದ್ರ ಬಗ್ಗೆ ಡಾಕ್ಟರ್ನ ಕರೆಸಿದ್ದೇನು, ಆಮೇಲೆ ಇವ್ರ ಡಿಸ್ಕಷನ್ಗಳೇನು, ಸೊ ಡಿಬೇಟ್ಗಳೇನು, ಏನೇನೆಲ್ಲ ಮಾಡಿದ್ದಾರೆ ಅಂತ ನೀವು ನೋಡಿರ್ತೀರ. ಸುಮಾರು ಜನ ನೋಡಿರ್ಲಿಕ್ಕಿಲ್ಲ, ಬಟ್ ನಾನು ನೋಡಿರೋ ಪ್ರಕಾರ ಟ್ವಿಟರೆಲ್ಲ ಟ್ರೆಂಡ್ ಆಗ್ತಾ ಇತ್ತು, ರಿಪ್ ಪೂನಂ ಪಾಂಡೆ ಅಂತ, ರೆಸ್ಟ್ ಇನ್ ಪೀಸ್ ಅಂತ. ಸೊ ಅದು ನೋಡಿ ತೀರ್ಕೊಂಡಿರ್ಬೋದು, ಏನೋ ಆಗಿರ್ಬೋದು ಅಂತ ನಾನು ಅನ್ಕೊಂಡು ಸುಮ್ಮನೆ ಇದ್ದೆ. ಬಟ್ ನ್ಯೂಸ್ ಚಾನಲ್ ನೋಡಿರಲಿಲ್ಲ. ಇವತ್ತು ತಿರ್ಗಾ ಅದೇ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟಲ್ಲಿ ಅವ್ರು ತಿರ್ಗಾ ಒಂದು ಪೋಸ್ಟ್ ಹಾಕ್ತಾರೆ, ನಾನು ಅಂದರೆ ಇನ್ನೂ ಜೀವಂತವಾಗಿದ್ದೀನಿ, ನಾನು ಒಂದು ಅದೇ ಗರ್ಭಕೋಶದ ಒಂದು ಏನು ಕ್ಯಾನ್ಸರ್, ಗರ್ಭಕಂಠದ ಕ್ಯಾನ್ಸರ್ ಇದೆ, ಸೊ ಅದನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೋಸ್ಕರ ಈ ಥರ ಒಂದು ಮಾಡಬೇಕಾಯಿತು ಅಂತ ಹೇಳ್ತಾರೆ. ಸೊ ಓಕೆ, ಅವ್ರೇನೋ ಮಾಡಿದ್ರೆ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಬಟ್ ಸುದ್ದಿವಾಹಿನಿಗಳು ಅದನ್ನು ಕ್ರಾಸ್ ಚೆಕ್ ಮಾಡ್ದೇನೆ, ಏನಾಗಿದೆ ಅಂತ ನೋಡ್ದೇನೆ ಈ ಒಂದು ಮಟ್ಟಕ್ಕೆ ಸುದ್ದಿ ಮಾಡ್ತೀರಾ ಅಂತಂದರೆ ಯಾವ ಮಟ್ಟದಲ್ಲಿ ನಿಮ್ಮ ಒಂದು ಉದ್ಯೋಗ ನೀವು ಕರೆಕ್ಟಾಗಿ ಜರ್ನಲಿಸಮ್ ಮಾಡ್ತಾ ಇದ್ದೀರಾ ಅಂತ ಇಲ್ಲೇ ಗೊತ್ತಾಗುತ್ತೆ. ಒಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ಇಟ್ಕೊಂಡು ನೀವು ಸುದ್ದಿ ಮಾಡ್ತೀರಾ ಅಂತಂದರೆ ಅರ್ಥ ಆಗ್ತಿಲ್ಲ ನನಗೆ. ಸುದ್ದಿ ಮಾಡಿದ್ರ ಅಟ್ಲೀಸ್ಟ್ ಹೋಗಲಿ ಅದನ್ನು ಕ್ರಾಸ್ ಚೆಕ್ ವೆರಿಫೈ ಮಾಡಿಕೊಂಡು, ಫಸ್ಟ್ ಆಫ್ ಆಲ್ ಅದು ಸುದ್ದಿ ಮಾಡೋಕ್ಕಿಂತ ಮುಂಚೆನೇ ಕ್ರಾಸ್ ವೆರಿಫಿಕೇಷನ್ ಮಾಡ್ಕೋಬೇಕಾಗಿತ್ತು. ಇವರು ಯಾರೋ ಅವ್ರ ಅಕೌಂಟ್ನ ಹ್ಯಾಕ್ ಮಾಡಿರ್ಬೋದು, ಅದನ್ನು ಹೆಂಗೆ ಸುದ್ದಿ ಮಾಡ್ತೀರಾ ನೀವು? ಕ್ರಾಸ್ ವೆರಿಫೈ ಮಾಡ್ಕೋಬೇಕಲ್ವಾ ನೀವು? ಅದು ಮಾಡ್ದೇನೆ ಹೆಂಗೆ ಮಾಡ್ತೀರಾ? ಎಂಥ ಬಕ್ರಗಳು ಅಂತಂದರೆ ನಿಜವಾಗ್ಲೂ ಜರ್ನಲಿಸಮ್ ಅನ್ನೋ ಇದಕ್ಕೇನೆ ಇವರು ಒಂದು ಕುತ್ತು ತಂದಿದ್ದಾರೆ ನಮ್ಮ ಇಂಡಿಯನ್ ಮೀಡಿಯಾಗಳು. ಓನ್ಲಿ ಕನ್ನಡದ ಸುದ್ದಿವಾಹಿನಿಗಳಲ್ಲ, ಇಡೀ ಇಂಡಿಯನ್ ನ್ಯೂಸ್ ಚಾನಲ್ಗಳೆಲ್ಲರೂ ಕೂಡ ವರ್ಸ್ಟ್ ಅಂದ್ರೆ ವರ್ಸ್ಟ್. ಇವ್ರ ಸುದ್ದಿಗಳಂತೂ ಅದು ನೋಡಿ ಯಾರು ನೋಡ್ತಾರೋ ಪುಣ್ಯಾತ್ಮರು, ದೇವರೇ ಕಾಪಾಡ್ಬೇಕು ಅವ್ರಿಗೆ. ಡಾಕ್ಟರ್ನ ಕರೆಸೋದಂತೆ, ಆಮೇಲೆ ಇಷ್ಟು ದಿನ ಚಿಕಿತ್ಸೆ ತಗೊತಾ ಇದ್ರು, ಫಲಕಾರಿ ಆಗದೆ ಸತ್ರು ಅಂತ ಗೊತ್ತಿತ್ತಾ ನಿಮಗೆ? ಒಂದೇ ಒಂದು ಪೋಸ್ಟ್ ಇಟ್ಕೊಂಡು ಯಾವ ಮಟ್ಟಕ್ಕೆ ಒಂದು ಸುದ್ದಿ ಬರ್ಕೊಂತಾರೆ ಅಂತಂದರೆ ಒಂದು ಕತೆನೇ ಬರ್ಕೊಂಡ್ಬಿಡ್ತಾರೆ. ಹಿಂಗಾಗಿತ್ತು, ಹಿಂಗೆ ಮಾಡಿದ್ರು, ಇನ್ನು ಇದೆಲ್ಲ ಎಲ್ಲೋ ಒಂದು ಕಡೆಗೆ ಇದು ತೊಗೊಂಡು ಚಿಕಿತ್ಸೆ ತೊಗೊತಾ ಇದ್ರು, ಆ ದೇಶದಲ್ಲಿ ಚಿಕಿತ್ಸೆ ತೊಗೊತಾ ಇದ್ರು, ಫಲಕಾರಿ ಆಗದೆ ಹಿಂಗಾಗೋಯ್ತು ಅಂತ. ಅಲ್ಲಿ ಏನು ಇಲ್ವೇ ಇಲ್ಲ. ಹಿಂಗೆ ಪೋಸ್ಟ್ ಹಾಕಿದ್ದಾರೆ, ಇದು ಒಂದು ಇಟ್ಕೊಂಡ್ಬಿಟ್ಟು ಇಷ್ಟೆಲ್ಲ ಸುದ್ದಿ ಮಾಡಿದ್ರು. ಅಟ್ಲೀಸ್ಟ್ ಅದನ್ನು ಕ್ರಾಸ್ ವೆರಿಫೈ ಮಾಡಿಕೊಂಡು ಸುದ್ದಿ ಮಾಡಿದ್ರು ಮಾಡಲಿ. ಸೊ ಅದಾದ್ಮೇಲಾದರೂ ಒಂದು ರಿಯಾಲಿಟಿ, ಗ್ರೌಂಡ್ ರಿಯಾಲಿಟಿಗೆ ಹೋಗಿ ಏನಾಗಿದೆ, ಏನು ಕತೆ, ಅವ್ರ ಮನೆಯವರಿಗೆ ಯಾರೋ ಅವ್ರಿಗೆ ಏನೋ ಟ್ರೀಟ್ಮೆಂಟ್ ಯಾರು ಕೊಟ್ಟಿದ್ದಾರೆ, ಸೊ ಅದ್ರ ಬಗ್ಗೆ ಒಂದು ಏನು ನ್ಯೂಸ್ ಇಲ್ಲ.
ಓನ್ಲಿ ಒಂದು AC ರೂಮಲ್ಲಿ ಕುತ್ಕೊಳ್ಳೋದು, ಸುದ್ದಿ ಮಾಡೋದು ಅಷ್ಟೇ. ಎಲ್ಲ ಸುದ್ದಿವಾಹಿನಿಗಳದ್ದು ಇದೇ ಕತೆ. ಇಂಥ ಸುದ್ದಿವಾಹಿನಿಗಳಿರೋದಕ್ಕೆ ನಮಗೆ, ನಮ್ಮ ಜನಗಳಿಗೆ, ನಮ್ಮ ಒಂದು ಮೀಡಿಯಾಗಳಿಗೆ ಈ ರೇಂಜಿಗೆ ಬಕ್ರಗಳು ಮಾಡ್ತಿರೋವಂಥದ್ದು. ಇಷ್ಟೆಲ್ಲ ಆಗಿದೆ ಆದಮೇಲೆ ಇನ್ನು ಪೂನಂ ಪಾಂಡೆ ಹೇಳುವಂಥದ್ದು ಏನಂತಂದರೆ, ನಾನು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಈ ಥರ ಮಾಡಿದೆ ಅಂತ. ಓಕೆ, ನಿಮ್ದೇನೋ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೋಸ್ಕರ ಅಂತ ಹೇಳ್ತಿದ್ರ. ಯಾಕಂದರೆ ನಿಮ್ಮ ಒಂದು ಇದು ನಂಬೋ ಸ್ಥಿತಿಲಂತೂ ಜನಗಳಿಲ್ಲ. ಯಾಕಂದರೆ ಇವ್ರದ್ದು ಹಿಸ್ಟ್ರಿ ಟ್ರ್ಯಾಕ್ ರೆಕಾರ್ಡ್ ತೆಗೆದು ನೋಡಿದ್ರೆ 2011ರಲ್ಲಿ ಇವ್ರು ಸುದ್ದಿ ಬಂದಿದ್ದು ಈ ಒಂದು ಜಗತ್ತಿಗೆ. ಏನಂತಂದರೆ 2011ರಲ್ಲಿ ಇಂಡಿಯಾ ವರ್ಲ್ಡ್ ಕಪ್ ಗೆದ್ದರೆ ನಾನು ಬೆತ್ತಲೆ ಆಗ್ತೀನಿ ಅಂತ ಒಂದು ಇದೇ ರೀತಿಯಲ್ಲಿ ಒಂದು ಸುದ್ದಿ ಮಾಡಿದ್ರು ಅವರು. ಸೊ ಅವಾಗಿಂದ ಇವ್ರದ್ದು ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ ಅಂಥ ಒಳ್ಳೆ ಕೆಲಸಗಳಂತೂ ನಾನು ನೋಡಿರೋ ಪ್ರಕಾರ ಎಲ್ಲೂ ಕೇಳಿಸಿಲ್ಲ. ಸೊ ಆ ಒಂದು ದೊಡ್ಡ ಸುದ್ದಿ ಆಗಿದ್ದಾದ್ಮೇಲೆ ಇವಾಗ ಮತ್ತೆ ಈ ರೀತಿಯಲ್ಲಿ ಒಂದು ಸುದ್ದಿ ಆಗಿರೋದು. ಸೊ ನನ್ನ ಪ್ರಕಾರ ಏನಂತಂದರೆ ಇರ್ಬೋದೇನು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅವರು ಒಳ್ಳೆ ರೀತಿಯಲ್ಲಿ ಒಳ್ಳೆ ಒಂದು ಕಾಸ್ ಇಟ್ಕೊಂಡೆ ಇದನ್ನು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತ ನಿಂಗೆ ಮಾಡಿರಬಹುದು, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಆದರೆ ಈ ರೀತಿ ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಎಲ್ಲೋ ನನಗೆ ಸರಿ ಅಂತ ಅನಿಸಿಲ್ಲ. ಇದು ಬಿಟ್ಟು ಒಳ್ಳೆ ರೀತಿಯಲ್ಲಿ ಕೂಡ ಈ ಥರ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ದಾರಿಗಳಿದ್ದಾವೆ. ಅದನ್ನು ಚೂಸ್ ಮಾಡೋದು ಬಿಟ್ಬಿಟ್ಟು ಇಂಥದನ್ನು ಚೂಸ್ ಮಾಡಿದ್ರೆ ಯಾರು ಇಲ್ಲಿ ಹೊಗಳಕ್ಕೆ ಯಾರು ರೆಡಿ ಇಲ್ಲ, ಎಲ್ಲ ಹೊಗಳಕ್ಕೆ ರೆಡಿ ಇರ್ತಾರೆ. ಸೊ ಫಸ್ಟ್ ಆಫ್ ಆಲ್ ಇದು ರಾಂಗು ನನ್ನ ಪ್ರಕಾರ. ಈ ಥರದ್ದೊಂದು ದಾರಿ ತಗೊಂಡು ನೋಡಿದ್ದವರು ಪ್ರಚಾರ ಅಥವಾ ಇದೇನು ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ನಿಜವಾಗ್ಲೂ ತಪ್ಪು ನನ್ನ ಪ್ರಕಾರ. ಒಂದು ಕಡೆಗೆ ಅನ್ಸುತ್ತೆ ಓನ್ಲಿ ಪಬ್ಲಿಸಿಟಿಗೋಸ್ಕರ ಒಂದು ಮೀಡಿಯಾ ಅಥವಾ ಜನರ ಒಂದು ಅಟೆನ್ಷನ್ನ ತನ್ನ ಕಡೆ ಸೆಳೆಯೋಕ್ಕೋಸ್ಕರ ಈ ಥರ ಮಾಡಿದ್ದಾರೆ ಅಂತ ಮೇಲ್ನೋಟಕ್ಕಂತೂ ನನಗಂತೂ ಅನಿಸುತ್ತೆ. ಸೊ ಬಟ್ ನಿಜವಾಗ್ಲೂ ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಬಕ್ರ ಅಂತೂ ಖಂಡಿತವಾಗ್ಲೂ ಸುದ್ದಿವಾಹಿನಿಗಳಾಗಿದ್ದಾವೆ. ಅದ್ರ ಜೊತೆಗೆ ಜನರ ಒಂದು ದಾರಿ ತಪ್ಪಿಸುವಂಥ ಕೆಲಸಗಳು ಕೂಡ ಮೀಡಿಯಾಗಳ ಕಡೆಯಿಂದ ಅದು ಅವಾಗವಾಗ ಆಗ್ತಾ ಇರುತ್ತೆ, ಮತ್ತೆ ಅದು ಪ್ರೂವ್ ಆಗ್ತಾನೆ ಇರುತ್ತೆ. ಒಂದು ಕ್ರಾಸ್ ವೆರಿಫಿಕೇಷನ್ ಮಾಡಿದೆ, ಏನು ಮಾಡಿದೆ, ಸುದ್ದಿಗಳು ಹೆಂಗೆ ಮಾಡ್ತೀರಾ ನೀವು? ನಾಳೆ ಏನೋ ಒಬ್ಬ ಬಂದ್ಬಿಟ್ಟು ಯಾರೋ ಒಂದು ಕೊಲೆ ಆಗಿರುತ್ತೆ, ಅವ್ನ ಪಕ್ಕದಲ್ಲಿ ಹೋಗ್ಬಿಟ್ಟು ಅವನ್ನೆಲ್ಲ ನಿಂತ್ಕೊಂಡಿರ್ತಾನೆ. ಸೊ ಅವನೇ ಕೊಲೆ ಮಾಡಿದಾರೆ ಅಂತ ಹೇಳ್ಬಿಟ್ಟು ಸುದ್ದಿ ಮಾಡಿದ್ರು ನೀವು ಹೆಸಲ್ಲ, ನೀವು ಅದನ್ನು ಕ್ರಾಸ್ ವೆರಿಫೈ ಮಾಡಲ್ಲ, ಏನೂ ಇಲ್ಲ. ಸುಮ್ಮನೆ ನ್ಯೂಸ್ ಚಾನಲ್ ಕುತ್ಕೊಂಡು, ಸ್ಟುಡಿಯೋದಲ್ಲಿ ಕುತ್ಕೊಂಡು ಅಲ್ಲೊಂದು ದೊಡ್ಡ ದೊಡ್ಡ ಡಿಬೇಟ್ಗಳು ಮಾಡ್ಕೊಂಡು ಇವರೇ ಒಂದು ರೀತಿಯಲ್ಲಿ ಲಾಯರು, ಜಡ್ಜ್ ಅನ್ನೋ ರೀತಿಯಲ್ಲಿ ಎಲ್ಲ ತೀರ್ಪುಗಳನ್ನ ಕೊಡೋಕೆ ಸ್ಟಾರ್ಟ್ ಮಾಡ್ಬಿಡ್ತೀರಾ. ಸೊ ಈ ಕೇಸ್ಗೆ ಆದಂಗೆ ನಾಳೆ ಇನ್ನೊಂದು ಕೇಸ್ಗೂ ಹಂಗೆ ಆಗುತ್ತೆ. ಇವ್ರದ್ದೇ ಆದಂಥ ಒಂದು ಸ್ಟೋರಿ ಬರ್ಕೊಂಡ್ಬಿಡ್ತಾರೆ, ಹಿಂಗಿಂಗಾಯ್ತು ಹಿಂಗಿಂಗಾಯ್ತು ಅಂತ. ಎಷ್ಟು ಸರಿ ಅಂತ ಜನಗಳಿಗೆ ಬಕ್ರ ಮಾಡ್ತೀರಲ್ಲ ನೀವು ಸೇರ್ಕೊಂಡು ನೀವು. ಈ ನಾವು ಬಕ್ರ ಆಗೋರು ಇರೋವರೆಗೂ ಬಕ್ರ ಮಾಡೋರು ಇದ್ದೇ ಇರ್ತಾರೆ. ಓನ್ಲಿ this matter ಅಂತಲ್ಲ, ಇದು ಒಂದು ಮ್ಯಾಟ್ರ್ ಅಂತಲ್ಲ, ಇಂಥ ಸುಮಾರು ವಿಷಯಗಳು ಎಷ್ಟೋ ಆಗೋಗಿದ್ದಾವೆ. ಸೊ ಸುದ್ದಿವಾಹಿನಿಗಳು ಅಂತಂದ್ರೇನೆ ಒಂದೆಲ್ಲ ವೆರಿಫಿಕೇಷನ್ ಮಾಡಿಕೊಂಡು, ಕ್ರಾಸ್ ವೆರಿಫಿಕೇಷನ್ ಮಾಡಿಕೊಂಡು, ಚೆಕ್ ಮಾಡಿಕೊಂಡು ಸುದ್ದಿ ಮಾಡಬೇಕು. ಅಂದರೆ ಇವರಿಗೆ ನಾ ಮುಂದು ತಾ ಮುಂದು ಅನ್ನೋ ಒಂದು ಓಟ ಇದೆ, ರನ್ನಿಂಗ್ ಸ್ಪೀಡಲ್ಲಿ ಓಡ್ತಿದ್ದಾರೆ. ನಮ್ಮ ಒಂದು ಚಾನಲಲ್ಲಿ ಇದನ್ನು ಬ್ರೇಕ್ ಮಾಡಬೇಕು ನಮ್ಮಲ್ಲೇ ಮೊದಲು ಅಂತ. ಸೊ ಇಂಥ ಟೈಮಲ್ಲಿ ಇಂಥವು ಆಗ್ತವೆ ಗೊಂದಲಗಳು. ಸೊ ಯಾವ ಮಟ್ಟಕ್ಕೆ ಈಗಿನ ಒಂದು ಮಾಧ್ಯಮಗಳ ಒಂದು ಇದು ಇದೆ ಅಂತ ನೀವು ತಿಳ್ಕೊಂಬಿಡಿ ಜನಗಳದಂಥವ್ರು. ಆಮೇಲೆ ಈ ವಿಷಯದ ಬಗ್ಗೆ ಏನು ಅನಿಸುತ್ತೆ ನಿಮಗೆ ಪೂನಂ ಪಾಂಡೆ ಅವ್ರದ್ದು? ಇನ್ನು ಮುಂದೆ ನೆಕ್ಸ್ಟ್ ಏನಾದರೂ ಸೀರಿಯಸ್ ಆಗಿ ಆ ಥರ ಆದರೆ, ಸತ್ತೋದ್ರೆ ಯಾವನು ಬರ್ತಾನೆ? ಅದನ್ನು ಫೇಕ್ ಇರ್ಬೋದು ಅಂತ ಜನ ತಿಳ್ಕೊತಾರೆ. ಇನ್ನು ಮುಂದೆ ನೆಕ್ಸ್ಟ್ ಇನ್ನೊಬ್ಬಂದು ಯಾರೋ ಒಬ್ಬ ಆ್ಯಕ್ಟ್ರೆಸ್ ಆದ್ರಾಗಿರ್ಬೋದು, ಆ್ಯಕ್ಟರ್ ಆದ್ರಾಗಿರ್ಬೋದು, ಈ ಥರ ಏನಾದರೂ ಆದರೆ ಫಸ್ಟಿಗೆ ಜನ ನಂಬಲ್ಲ, ಅಥವಾ ಅವರೇ ಏನಾದರೂ ಆದರೆ ನಂಬಲ್ಲ ಜನ. ಈ ಥರದ್ದೆಲ್ಲ ಕಾಮನ್ ಅನ್ನೋ ರೀತಿಯಲ್ಲಿ ಆಗುತ್ತೆ. ಇವರಿಗೆ ಪ್ರಚಾರದ ಗೀಳಿಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ ಅನ್ನೋ ಒಂದು ಜನರ ಇದರಲ್ಲಿ ಅದು ಕೂತ್ಕೊಳ್ಳುತ್ತೆ. ಸೊ ಹಿಂಗೆಲ್ಲ ನನ್ನ ಪ್ರಕಾರ ತಪ್ಪು. ಹಾಗೆ ನಿಮ್ಮ ಅನಿಸಿಕೆ ಏನಿದೆ ಇದ್ರ ಬಗ್ಗೆ ಯಾವ್ದು ಸರಿ ಅಂತ ಅನ್ಸುತ್ತಾ ಈ ಥರ ಒಂದು ಪ್ರಚಾರಕ್ಕೋಸ್ಕರ ಮಾಡಿದಂಥದ್ದು? ಸೊ ಇದು ಅವರ ಪ್ರಚಾರಕ್ಕೋಸ್ಕರ ಮಾಡ್ಕೊಂಡ್ರು ಅಥವಾ ಈ ರೋಗ ಏನಿದೆ ಸೊ ಅದನ್ನು ಪ್ರಚಾರ ಮಾಡಬೇಕು, ಅದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತ ಮಾಡಿದ್ರು ದೇವರನಿಗೆ ಗೊತ್ತಿಲ್ಲ. ಬಟ್ ಅವ್ರು ಹಿಡಿದಂಥ ದಾರಿ ಮಾತ್ರ ಖಂಡಿತ ತಪ್ಪು ಅಂತ ನನಗನ್ಸುತ್ತೆ. ಸೊ ನನಗನ್ಸಿರೋದನ್ನ ಹಿಡಿದ್ರೆ ಹಂಚ್ಕೊಂಡಿದ್ದು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.